ಬ್ರ್ಯಾಂಡ್ ಬೆಂಗಳೂರು ಆಗುತ್ತೋ ಇಲ್ವೋ ಅದು ಬೇರೆ ಮಾತು. ಆದರೆ ಒಂದೆರಡು ಗಂಟೆ ಬಿರುಗಾಳಿ ಸಹಿತ ಮಳೆಯಾದ್ರೆ ಬೆಂಗಳೂರಿನ ಬಂಡವಾಳ ಯಥಾವತ್ತಾಗಿ ಬಯಲಾಗ್ತಾನೆ ಇದೆ. ನಿನ್ನೆ ಆ ಮಳೆ ಸಿಲಿಕಾನ್ ಸಿಟಿಯನ್ನ ಬರೀ ಕೂಲಾಗಿಸಿಲ್ಲ, ಜೊತೆಗೆ ಜನರನ್ನೆಲ್ಲ ಕಂಗಾಲಾಗಿಸಿದೆ.
ಒಂದೇ ಒಂದು ಮಳೆಗೆ ಬ್ರ್ಯಾಂಡ್ ಬೆಂಗಳೂರು ಬುಡವೇ ಅಲ್ಲಾಡಿದೆ. ಒಂದು ರೋಡಲ್ಲ, ಒಂದು ಏರಿಯಾ ಅಲ್ಲ, ಒಂದು ಮನೆ ಅನ್ನುವಂತಿಲ್ಲ. ಎಲ್ಲಿ ನೋಡಿದ್ರೂ ಅಲ್ಲಲ್ಲಿ ಮರಗಳು ಬಿದ್ದಿವೆ. ಮರಗಳು ಬಿದ್ದ ಏಟಿಗೆ ಬೆಂಗಳೂರೇ ಒದ್ದಾಡ್ತಿದೆ. ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮದವರೆಗೂ ರಾಜಧಾನಿ ಬೆಂಗಳೂರಿನ ರಸ್ತೆ ಮೇಲೆ ಹೆಜ್ಜೆ ಇಟ್ಟರೆ ನರಕ ದರ್ಶನ. ಇದು ನಿನ್ನೆ ರಾತ್ರಿ ಕೆಲ ಗಂಟೆ ಸುರಿದ ಒಂದೇ ಒಂದು ಮಳೆಗೆ ಬೆಂಗಳೂರು ಅಧ್ವಾನ ಎದ್ದ ಪರಿ. ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಬಿರುಗಾಳಿ ಜೊತೆ ವರುಣಾರ್ಭಟಿಸಿದ್ರಿಂದ ಸಾಲು ಸಾಲು ಅವಾಂತರಗಳು ಸೃಷ್ಟಿಯಾಗಿವೆ. ಬಸವನಗುಡಿಯಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮೇಲೆ ಬಿದ್ದ ಮರ. ನಿನ್ನೆ ರಾತ್ರಿ ಬಿರುಗಾಳಿ ಸಹಿತದಿಂದಾಗಿ ಸಿಲಿಕಾನ್ ಸಿಟಿಯಲ್ಲಿ 206ಕ್ಕೂ ಹೆಚ್ಚು ಮರಗಳು ರಸ್ತೆ ಮೇಲೆ ಬಿದ್ದಿವೆ. ಹಲವು ರಸ್ತೆಗಳಲ್ಲಿ ಬಿದ್ದಿರೋ ಬೃಹತ್ ಮರಗಳನ್ನು ತೆರವುಗೊಳಿಸಲು ಬೆಂಗಳೂರು ಮಹಾನಗರ ಪಾಲಿಕೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಬಸವನಗುಡಿಯಲ್ಲಿ ಟ್ರಾನ್ಸ್ಫಾರ್ಮರ್ ಮೇಲೆ ಮರ ಬಿದ್ದ ಪರಿಣಾಮವಾಗಿ ಇಡೀ ರಾತ್ರಿ ಈ ಏರಿಯಾದಲ್ಲಿ ಕರೆಂಟ್ ಇರಲಿಲ್ಲ. ಮರ ಬಿದ್ದ ತಕ್ಷಣವೇ ಎಚ್ಚೆತ್ತ ಬೆಸ್ಕಾಂ ಸಿಬ್ಬಂದಿ ಕೂಡಲೇ ವಿದ್ಯುತ್ ಸ್ಥಗಿತಗೊಳಿಸಿದ್ದಾರೆ. ಅಲ್ಲದೆ ಗೋಲ್ಡನ್ ಜಿಮ್ ಮುಂಭಾಗ ಇಡೀ ಫುಟ್ಪಾತ್ ಬ್ಲಾಕ್ ಆಗಿದೆ. ಜಿಮ್ ಡಿಸೈನ್ಗೂ ಹಾನಿಯಾಗಿದೆ. ಮರದಡಿ ದ್ವಿಚಕ್ರ ವಾಹನವೂ ಸಿಲುಕಿತ್ತು. ಇದೇ ಪ್ರದೇಶದಲ್ಲಿ ನಿನ್ನೆ ಸುರಿದ ಮಳೆಯಿಂದಾಗಿ 2-3 ಕಡೆ ಮರಗಳು ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ನಿನ್ನೆ ನಗರದಲ್ಲಿ 110.7 ಮಿಲಿಮೀಟರ್ ಮಳೆಯಾಗಿದೆ. ಮತ್ತೊಂದೆಡೆ ಮರದಡಿ ಯುವತಿಯೊಬ್ಬಳು ಸಿಲುಕಿದ್ದ ಬಗ್ಗೆ ಮಾಹಿತಿ ಸಿಗುತ್ತಿದ್ದಂತೆಯೇ ನಿನ್ನೆ ರಾತ್ರಿ ಅಗ್ನಿಶಾಮಕ ತಂಡ ಮತ್ತು ಪೊಲೀಸರು ಕಾರ್ಯಾಚರಣೆ ನಡೆಸಿ ಯುವತಿಯನ್ನ ರಕ್ಷಿಸಿದ್ದಾರೆ. ಇನ್ನು ಗಾಂಧಿ ಬಜಾರ್ನಲ್ಲೂ ಮಳೆ ಸಂಕಷ್ಟ ತಪ್ಪಿಲ್ಲ. ಇಲ್ಲಿನ ಕೋಆಪರೇಟಿವ್ ಬ್ಯಾಂಕ್ ಬಳಿ ಬೃಹತ್ ಮರವೊಂದು ಕಾರಿನ ಮೇಲೆ ಬಿದ್ದಿದೆ. ಇದರಿಂದಾಗಿ i10 car ಸಂಪೂರ್ಣ ಜಖಂಗೊಂಡಿದೆ. ಮೆಟ್ರೋ ಟ್ರ್ಯಾಕ್ ಮೇಲೆ ಬಿದ್ದಿದ್ದ ಮರದ ಕೊಂಬೆ ತೆರವು. ತಡರಾತ್ರಿ ಮೆಟ್ರೋ ಟ್ರ್ಯಾಕ್ ಮೇಲೆ ಮರದ ಕೊಂಬೆ ಬಿದ್ದಿದ್ರಿಂದಾಗಿ ವೈಟ್ಫೀಲ್ಡ್ ಚಲ್ಲಘಟ್ಟ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಬಂದಾಗಿತ್ತು. ಬಳಿಕ ಪಾಲಿಕೆ ಸಿಬ್ಬಂದಿ ತೆರವುಗೊಳಿಸಿದ ಬಳಿಕ ವೇಳಾಪಟ್ಟಿಯಂತೆ ಮೆಟ್ರೋ ರೈಲುಗಳ ಸೇವೆ ಪುನರಾರಂಭಗೊಂಡಿದೆ. ಧಾರಾಕಾರ ಮಳೆಯಿಂದಾಗಿ ಜಯನಗರದಲ್ಲಿ ಮರದ ಕೊಂಬೆ ಬೀಳುತ್ತಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕೋರಮಂಗಲ ಬಳಿ ವಿದ್ಯುತ್ ಕಂಬ ಬಿದ್ದಿದ್ರೆ ಆಟೋ ರಿಕ್ಷಾ ಮೇಲೆ ಬೃಹತ್ ಮರವೊಂದು ಉರುಳಿ ಬಿದ್ದಿದೆ. ಅತ್ತ ಗಿರಿನಗರದ 13ನೇ ಕ್ರಾಸ್ನಲ್ಲಿ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿದ್ರಿಂದ ಕಾರು ನಜ್ಜುಗುಜ್ಜಾಗಿದೆ. ಇನ್ನು ಚಾಮರಾಜಪೇಟೆಯ ರಾಮಕೃಷ್ಣ ಆಶ್ರಮ ಬಳಿ ಬೃಹತ್ ಮರ ಬಿದ್ದು ಕಾರುಗಳು ಜಖಂಗೊಂಡಿವೆ. ಪಾನಿಪುರಿ ಅಂಗಡಿಗೆ ಹಾನಿ, 10ಕ್ಕೂ ಹೆಚ್ಚು ಬೈಕ್ಗಳು ಜಖಂ.
ಅತ್ತ ಬನ್ನೇರುಘಟ್ಟ ವ್ಯಾಪ್ತಿಯ ಹುಳಿಮಾವಿನ ರಾಯಲ್ ಮೀನಾಕ್ಷಿ ಮಾಲ್ ಬಳಿ ಗಾಳಿ ಮಳೆಗೆ ಬೃಹತ್ ಮರವೊಂದು ಬಿದ್ದಿದೆ. ಇದರಿಂದಾಗಿ ಪಾನಿಪುರಿ ಅಂಗಡಿ ಸಂಪೂರ್ಣ ಹಾನಿಯಾಗಿದೆ. ಅಲ್ಲದೆ 10ಕ್ಕೂ ಅಧಿಕ ಬೈಕ್ಗಳು ಜಖಂಗೊಂಡಿವೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಜನರು ಪಾರಾಗಿದ್ದಾರೆ. ವಿಜಯನಗರದಲ್ಲಿ ಮರ ಬಿದ್ದು ಮನೆಯೊಳಗೆ ಸಿಲುಕಿದ ವೃದ್ಧೆ. ಮೆಡಿಕಲ್ ಸ್ಟೋರ್ ಬೋರ್ಡ್ ಪುಡಿ ಪುಡಿಯಾಗಿದೆ. ಮನೆ ಮುಂದೆ ನಿಲ್ಲಿಸಿದ್ದ 3 ಬೈಕ್ಗಳು, 2 ಕಾರುಗಳು ಸಂಪೂರ್ಣ ನಜ್ಜುಗುಜ್ಜಾಗಿವೆ. ಬೆಂಗಳೂರಿನಲ್ಲಿ ನಿನ್ನೆ ಸುರಿದ ಮಳೆ ವಿಜಯನಗರದಲ್ಲೂ ಭಾರೀ ಅಧ್ವಾನ ಮಾಡಿದೆ. ಇಲ್ಲಿನ ಪೈಪ್ಲೈನ್ ರಸ್ತೆಯಲ್ಲಿ ಬೃಹತ್ ಮರ ಧರೆಗೆ ಉರುಳಿದ್ರಿಂದಾಗಿ ವಾಹನಗಳಿಗೆ ಹಾನಿಯಾಗಿದೆ. ಇದೇ ಏರಿಯಾದಲ್ಲಿ ಮನೆ ಮೇಲೆ ಮರ ಬಿದ್ದು ವೃದ್ಧೆಯೊಬ್ಬರು ಪರದಾಟ ನಡೆಸಿದ್ದಾರೆ. ಮನೆಯಿಂದ ಹೊರಬರಲಾಗದೆ ಒಳಗೆ ವೃದ್ಧೆ ಸಿಲುಕಿದ್ರು. ಮನೆ ಬಾಗಿಲಿಗೆ ಅಡ್ಡಲಾಗಿ ಮರ ಬಿದ್ದಿದ್ರಿಂದ ಸಂಕಷ್ಟ ಎದುರಾಗಿತ್ತು. ಇಷ್ಟಾದರೂ ಇನ್ನೂ ಕೂಡ ಮರ ತೆರವಿಗೆ ಪಾಲಿಕೆ ಸಿಬ್ಬಂದಿ ಮುಂದಾಗಿಲ್ಲ. ಬಿಬಿಎಂಪಿ ವಿರುದ್ಧ ವಿಜಯನಗರ ನಿವಾಸಿಗಳು ಹಿಡಿಶಾಪ ಹಾಕ್ತಿದ್ದಾರೆ. ಮರ ಬಿದ್ದು 14 ಗಂಟೆ ಕಳೆದ ಬಳಿಕ ಬಂದ ಪಾಲಿಕೆ ಸಿಬ್ಬಂದಿ. ಮನೆಯಿಂದ ಹೊರಬರಲಾಗದೆ ವೃದ್ಧೆ ಪರದಾಡ್ತಿದ್ರೆ 14 ಗಂಟೆಗಳ ಬಳಿಕ ಬಿಬಿಎಂಪಿ ಸಿಬ್ಬಂದಿ ಸ್ಥಳಕ್ಕೆ ಬಂದಿದ್ದಾರೆ. ಇದೀಗ ಮಷೀನ್ ಬಳಸಿ ಮನೆ ಬಾಗಿಲಿಗೆ ಅಡ್ಡವಾಗಿ ಬಿದ್ದಿದ್ದ ಮರ ತೆರವುಗೊಳಿಸಲಾಗಿದೆ. ಮೊದಲು ಮರದಡಿ ಸಿಲುಕಿರುವ ವಾಹನಗಳನ್ನು ತೆರವುಗೊಳಿಸಿದ ಮೇಲೆ ಬಳಿಕ 71ರ ವೃದ್ಧೆಯನ್ನ ರಕ್ಷಣೆ ಮಾಡಲಾಗಿದೆ.
ಏನು ಅನ್ನಿಸ್ತು, ಜೀವನೇ ಬಾಯಿಗೆ ಬಂದಂಗೆ ಆಗಿತ್ತಲ್ಲ ನಮಗೆ. ಎಲ್ಲಿ ಹೊರಗಡೆ ಒಂದು ಕರೆಂಟು ಇಲ್ಲ ನಮಗೆ, ಕರೆಂಟು ಇಲ್ಲ. ಈ ಕಡೆ ಇದು ಮರ ದಡಾರ ಅಂತ ಬಿದ್ದೋಯ್ತು. ಗಾಬರಿ ನಮಗೆ, BP sugar ಎಲ್ಲ ಇದೆ. ಎದೆಯೆಲ್ಲ ಡವ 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 ಅನ್ನೋಕೆ ಶುರು ಆಗೋಯಿತು. ನಾವು ಮಕ್ಕಳೆಲ್ಲ ಲಾಕಾಗ್ಬಿಟ್ಟಿದ್ದೀವಿ.
ವಿಜಯನಗರದಲ್ಲಿ ಮರದ ಕೊಂಬೆ ಬಿದ್ದು ವ್ಯಕ್ತಿಗೆ ಗಾಯ. ವಿಜಯನಗರದಲ್ಲಿ ಅವಾಂತರಗಳಿಗೆ ಕೊನೆಯೇ ಇಲ್ಲದಂತಾಗಿದೆ. ಮರದ ಕೊಂಬೆ ಬಿದ್ದು ತಲೆಯಲ್ಲಿ ಯುವಕನಿಗೆ ರಕ್ತಸ್ರಾವವಾಗಿದೆ. ಬಿಬಿಎಂಪಿ ಸಿಬ್ಬಂದಿ ಬೃಹತ್ ಮರ ತೆರವುಗೊಳಿಸುತ್ತಿದ್ದ ವೇಳೆ ಕೊಂಬೆ ಬಿದ್ದು ಯುವಕನಿಗೆ ಗಾಯವಾಗಿದ್ದು ಆಸ್ಪತ್ರೆಗೆ ಕರೆದೊಯ್ದ ಸ್ಥಳೀಯರು ಚಿಕಿತ್ಸೆ ಕೊಡಿಸಿದ್ದಾರೆ. ರಿಚ್ಮಂಡ್ ಟೌನ್ ಇಲ್ಲೂ ರಸ್ತೆ ಮೇಲೆ ಮರ ಮುರಿದು ಬಿದ್ದ ಪರಿಣಾಮ ಕರೆಂಟ್ ವೈರ್ ಕಟ್ ಆಗಿತ್ತು. ಇದರಿಂದಾಗಿ ಸ್ಥಳೀಯರಿಗೆ ಆತಂಕ ಹೆಚ್ಚಿತ್ತು. ಬಳಿಕ ಪಾಲಿಕೆ ಸಿಬ್ಬಂದಿ ಕಾಂಪೌಂಡ್ ರಸ್ತೆ ಮೇಲೆ ಬಿದ್ದ ಮರ ತೆರವುಗೊಳಿಸಿದ್ದಾರೆ. ಜಯನಗರ 4th ಬ್ಲಾಕ್ನಲ್ಲಿ 108 ಅವಾಂತರ. ಬೆಂಗಳೂರಿನ ಜಯನಗರದಲ್ಲಿ ಹಲವು ಮರಗಳು ಧರೆಗುರುಳಿವೆ. ಪಾರ್ಕ್ನಲ್ಲಿ ಬುಡ ಸಮೇತ ಉರುಳಿರೋ ಮರಗಳಿಂದಾಗಿ ರಸ್ತೆ ಪಕ್ಕ ನಿಂತಿದ್ದ ಕಾರುಗಳು ಜಖಂಗೊಂಡಿವೆ. ರಸ್ತೆ ಮೇಲೆ ಉರುಳಿರೋ ಮರ ತೆರವು ಮಾಡದ ಪಾಲಿಕೆ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಲೇ ವಾಹನ ಸವಾರರು ಸಾಕ್ತಿದ್ದಾರೆ. ಮರ ಬಿದ್ದು 17 ಗಂಟೆ ಕಳೆದರೂ ತೆರವುಗೊಳಿಸದ ಪಾಲಿಕೆ. ತ್ಯಾಗರಾಜನಗರದ 3ನೇ ಬ್ಲಾಕ್ನ 9ನೇ ಕ್ರಾಸ್ನಲ್ಲಿ ನಿನ್ನೆ ಸಂಜೆ 6:45ಕ್ಕೆ ಮರವೊಂದು ಕಟ್ಟಡದ ಮೇಲೆ ಬಿದ್ದಿದೆ. 17 ಗಂಟೆ ಕಳೆದಿದ್ರೂ ಮರ ತೆರವುಗೊಳಿಸದ ಬಿಬಿಎಂಪಿ ಸಿಬ್ಬಂದಿ ನಿರ್ಲಕ್ಷ್ಯದ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಬಿಲ್ಡಿಂಗ್ನಲ್ಲಿ ಜನರು ವಾಸವಾಗಿದ್ದಾರೆ. ಈ ಕಟ್ಟಡದಲ್ಲಿ 4 ಅಂಗಡಿ ಮನೆಗಳಿವೆ. ಆದರೆ ಯಾರಿಗೂ ಗಾಯವಾಗಿಲ್ಲ. ಅನಿವಾರ್ಯವಾಗಿ ಅಂಗಡಿ ಓಪನ್ ಮಾಡಿರೋ ಮಾಲೀಕ ಮರ ತೆರವುಗೊಳಿಸಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿಯಂತಿದ್ದಾರೆ. ಬನಶಂಕರಿ 2ನೇ ಹಂತದಲ್ಲಿ ರಸ್ತೆ ಮೇಲೆ ಬಿದ್ದ ಮರದಿಂದಾಗಿ ಜೀಪ್ ಸಿಗ್ನಲ್ ಕಂಬ ಜಖಂಗೊಂಡಿದೆ. ಈಗ ಬಿಬಿಎಂಪಿ ಸಿಬ್ಬಂದಿ ಮರ ತೆರವುಗೊಳಿಸುತ್ತಿದ್ದಾರೆ.
ಚಾಮರಾಜಪೇಟೆಯಲ್ಲಿ ನಿನ್ನೆ ಸುರಿದ ಮಳೆಗೆ ರಸ್ತೆಯ ಮೇಲೆ ಬೃಹತ್ ಮರದ ಕೊಂಬೆಗಳು ಬಿದ್ದಿವೆ. 5ನೇ ಮುಖ್ಯ ರಸ್ತೆ ವೆನ್ಲಾಕ್ ಆಸ್ಪತ್ರೆ ಬಳಿ ಅವಾಂತರ ಸೃಷ್ಟಿಯಾಗಿದ್ರೂ ಇನ್ನೂ ಕೂಡ ಬಿಬಿಎಂಪಿ ಸಿಬ್ಬಂದಿ ಮರ ತೆರವುಗೊಳಿಸಿಲ್ಲ. Bureau report, TV9.